ಮುಂದಾದವರು ನನ್ನವರಾರು. ಯಾರನ್ನ ನಂಬಲಿ? ನೀವೇ ಬೆಂಬಲ ಕೊಟ್ಟಿರ್ತೀರಿ, ನೀವೇ ನನಗೆ ಪ್ರೋತ್ಸಾಹ ಕೊಟ್ಟಿರ್ತೀರಿ. ಅಂತ ಸಂದರ್ಭದಲ್ಲಿ ಕೊನೆ ನೀವೇನ್ ಮಾಡ್ಬಿಡ್ತೀರಿ? ಇನ್ನೇನ್ ಹೆಮ್ಮರ ಆಗ್ತಾನಪ್ಪ ಅಂದ ತಕ್ಷಣನೇ ಚಿವುಟಿ ಬಿಡ್ತೀರಲ್ಲ, ಆ ಚಿವುಟಿದಾಗ ಯಾರನ್ನ ನನ್ನವರಂತ ಅನ್ನಬೇಕು ಅನ್ನೋದೇ ನನಗೆ ಸಂದೇಹ ಆಗಿದೆ ಅನ್ನೋ ಮಾತನ್ನು ಹೇಳ್ತಾರೆ. ಈ ಎಲ್ಲ ವ್ಯವಸ್ಥೆಯನ್ನ ನೋಡಿದಂತ ಕವಿಗೆ ಒಂದಿಷ್ಟು ನಿರಾಶೆ ಕಾಣ್ತದೆ. ಈ ಕವನಗಳಲ್ಲಿ ಆ ಕವನಗಳನ್ನು ಕೂಡ ಬರೆದಿದ್ದಾರೆ, ಅದನ್ನ ಸ್ವಲ್ಪ ಅವರು ಸೂಕ್ಷ್ಮವಾಗಿ ಗಮನಿಸ್ತಾರೆ. ಆಮೇಲೆ ನಿರಾಶೆ ಕಾಣ್ತದೆ. ಬಹಳ ಸಲ ನಮಗೂ ಕೂಡ ಹಾಗೆ ಆಗತ್ತೆ. ಬಹಳಷ್ಟು ಸಲ ಮೋಸ ಹೋಗ್ಬಿಟ್ರೆ, ನಮ್ಮವರೇ ವಂಚನೆ ಮಾಡ್ಬಿಟ್ರೆ, ನಮ್ಮವರೇ ಬೇರೆ ರೀತಿಯಾದಂತಹ ಒಂದು ಬೆನ್ನಿಗೆ ಚೂರಿ ಹಾಕ್ಬಿಟ್ರೆ, ಈ ಜಗತ್ತೇ ಬೇಡಪ್ಪ, ನನ್ನಷ್ಟಕ್ಕೆ ನಾನು ಇರಬೇಕು, ಈ ಜಗತ್ತಿನಿಂದ ಬಿಡುಗಡೆ ಹೊಂದಬೇಕು, ನಾನು ಯಾರಿಗೆ ಏನನ್ನಬಾರದು, ನನಗೆ ಯಾರು ಏನನ್ನಬಾರದು, ಒಂದು ರೀತಿಯಿಂದ ಚಂದಾಗಿ ಎಲ್ಲೋ ಒಂದ್ ಕಡೆ ದೂರ ಇದ್ರಾಯ್ತು ಅಂತ ಆ ಒಂದು ಭಾವವನ್ನ ಬಿಡುಗಡೆ ಅನ್ನುವಂಥ ಕವನದಲ್ಲಿ ವ್ಯಕ್ತಪಡಿಸ್ತಾರೆ ಕವಿ. ನೋಡಿ, ಬಿಡುಗಡೆ ಅಂತಕ್ಕಂಥ ಕವನದಲ್ಲಿ ಅವ್ರು ಹೇಳ್ತಾರೆ, ಮಸಣ ಮನಗಳ ಸಹವಾಸ ಸಾಕೆನಿಸಿದೆ, ಮಸಣ ಮನಗಳ ಸಹವಾಸ ಸಾಕೆನಿಸಿದೆ, ವನವಾಸವೆನಿಸಿದರೂ ಸರಿಯೇ, ವನವಾಸವೆನಿಸಿದರೂ ಸರಿಯೇ, ಏಕಾಂಗಿತನ ಹಿತವೆನಿಸಿದೆ, ಏಕಾಂಗಿತನ ಹಿತವೆನಿಸಿದೆ. ಅಂದ್ರೆ ಈ ಕಲ್ಮಶಗೊಂಡಂತಹ ಕಲುಷಿತಗೊಂಡಂತಹ ಮನಸ್ಸುಗಳು ನನಗೆ ಯಾಕೋ ಸಾಕು ಅನಿಸ್ಬಿಟ್ಟಿದೆ, ನಾ ಏಕಾಂಗಿತನಾಗಿದ್ರು ಕೂಡ ನಾನು ಸುಮ್ಮನೆ ಇರ್ತೀನಪ್ಪ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅದನ್ನೇ ಮುಂದೆ ಆ ಒಂದು ಕವನದ ಇನ್ನೊಂದು ಸ್ಟ್ಯಾಂಜದಲ್ಲಿ ಹೇಳ್ತಾರೆ, ಬದುಕ ಬದುವಿಗೆ ಬೇಲಿಯಿಲ್ಲ ಎಂದು ಬಂದು ಹೋದವರ ಲೆಕ್ಕವೇ ಇಲ್ಲ, ಕಳೆದಿದ್ದು ಸ್ವಲ್ಪ ಸಮಯವಾದರೂ ಮಾಸದ ಕಲೆಯೊಂದು ಇಟ್ಟರಲ್ಲ. ಬದುಕ ಬದುವಿಗೆ ಬೇಲಿ ಇಲ್ಲ. ಎಲ್ಲರನ್ನ ನಮ್ಮವರು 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 ಅಂತೇಳಿ ನಾವು ಬೇಲಿಯನ್ನ ತೆಗೆದು ನಮ್ಮವರು ಅಂತ ನಾವು ಒಪ್ಪಿಕೊಂಡಾಗ ಇರುವಂತ ಅಲ್ಪ ಅವಧಿಯಲ್ಲೇ ನಮ್ಮ ಮನಸ್ಸಿಗೆ ಘಾಸಿಗೊಳಿಸಿ ಹೋಗ್ಬಿಟ್ರಲ್ಲ ಅನ್ನೋದು ಕವಿಯ ನೋವಿನ ಒಂದು ವಿಚಾರವಾಗಿದೆ. ಅದೇ ಮಾತನ್ನೇ ಭಾವನೆಯ ಬಣವೆಗೆ ಬೆಂಕಿ ಇಟ್ಟವರು ಸಹಜವಾಗಿ ನಟಿಸುತ್ತಿರುವಾಗ ಮನ ಬಿಡುಗಡೆ ಬೇಡುವುದು ಸಹಜವಲ್ಲವೇ? ನಮ್ಮ ಭಾವನೆಗಳ ಬಡಿವಿಗೆ ಬೆಂಕಿ ಹತ್ತಿದಾಗ ಸಹಜವಾಗಿ ಪ್ರತಿಯೊಬ್ಬರು ಬಯಸೋದೇನಂದ್ರೆ ನಾವು ಅಷ್ಟಕ್ಕೆ ನಾವು ಇದ್ದು ಬಿಡಬೇಕಪ್ಪ ಅಂತ ಬಯಸ್ತೇವೆ. ಅದನ್ನೇ ಕವಿ ಏನ್ ಮಾಡಿದಾರೆ ಅಂದ್ರೆ ಕವನದ ರೂಪದಲ್ಲಿ ಹೇಳಿದ್ದಾರೆ. ಇನ್ನ ಇದೇ ರೀತಿ ಕವನಗಳನ್ನ ಮುಂದುವರಿಸಿದ ಕವಿ ಇನ್ನೊಂದು ಕವನದಲ್ಲಿ ಹೇಳ್ತಾನೆ, ಇದು ನನ್ನಿಂದ ಸಾಧ್ಯವಾಗುವುದಿಲ್ಲ, ಇವ್ರನ್ನ ಹಿಂದಕ್ಕೆ ಸರಿಸೋದು ಸಾಧ್ಯವಾಗೋದಿಲ್ಲ.
ನಿರಂತರ ಸುದ್ದಿ ಹಾಗೂ ಮಾಹಿತಿ.